ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯ ಸಾಹಿತಿಗಳಿಗೂ, ಇವತ್ತಿನೆಲ್ಲ ಇವತ್ತಿನ ಎಲ್ಲ ಕವಿತೆಯರಿಗೂ ಈ ಕಾರ್ಯಕ್ರಮದ ದತ್ತಿ ಕಾರ್ಯಕ್ರಮದ ಅಂಗವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಅದರೊಳಗೆ ಎಲ್ಲವೂ ಗುಡ್ದಾಗ ಮುಲ್ಲಾ ಒಬ್ಬ ಇರಲಿ ಅಂತೇಳಿ ನನ್ನ ಒಬ್ಬನ ತಂದು ಇದ್ರಾಗ ಸೇರಿಸಿರಿ, ನಿಮ್ಮ ಕೂಡ ಹಂಚ್ಕೊಳಕ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿದ್ರು, ಹತ್ತು ಮಂದಿ ಹೆಣ್ಮಕ್ಳೊಳಗೆ ಒಬ್ಬ ಗಂಡ್ಮಗ ಇರ್ಬೇಕಂತ, ಹತ್ತು ಮಂದಿ ಗಂಡ್ಮಕ್ಳೊಳಗೆ ಒಬ್ಬ ಒಬ್ಬ ಹೆಣ್ಮಗಳು ಇರ್ತಾರಂತೆ. ಅದಕ್ಕೆ ನೀವೆಲ್ಲ ಕವಿತೆಯವ್ರ ಬಳಗದೊಳಗ ನನ್ನೊಬ್ಬನ ಓದಾಕ ಬರೆಯಾಕ ಬರಲ್ಲ ಅವನ್ನ ಯಾತಕ್ಕೂ ಬಾರಲ್ಲ ಅಂತಂದ ನಿಮ್ಮ ಒಳಗೆ ಕೂಡಿಸ್ಕೊಂಡ್ರಿ. ನಾನು ಹೆಂಗೆ ಕೂಡಿಸೀನಿ ಅಂದ್ರೆ, ಬೆಲ್ಲದಾಗ ಬ್ಯಾಳ್ಯಾಗ ಬೆಲ್ಲ ಹಾಕಿದಂಗ, ಕಡಕದಾಗ ಹೂರ್ಣ ಇಟ್ಟಂಗ, ಎಣ್ಣೆ ಕರ್ದಂಗ, ಹೋಳಿಗೆ ಮಾಡಿದಂಗ ನಾನು ಕೂಡಿಸಿರಿ. ಆದ್ರೆ ಒಂದು ಎಲ್ಲರಿಗೂ ನನಗೂ ಎಷ್ಟು ಫಜೀತಿ ಐತಂದ್ರೆ ನನ್ನ ಜೀವನ. ಇವತ್ತ ನಾನು ಹಾವೇರಿಗೆ ಹೋಗ್ಬೇಕು, ಹಾವೇರಿಗೆ ಒಂದು ಕಾರ್ಯಕ್ರಮ ಐತಿ ಅಂದ್ರೆ ಮೊದಲು ಅವರು ಮೊದಲೇ ಹೇಳಿದ್ರು, ಒಂದು ತಿಂಗಳಿಗಿಂತ ಮೊದಲೇ ಹೇಳಿದ್ರು. ಅದನ್ನು ನಮ್ಮ ಪ್ರಿನ್ಸಿಪಾಲ್ ತಂಗಿಯಾರ ಏನು ಮಾಡು ಹಿಂಗ್ರಿ ಅಂದ್ರೆ ನಾನು ಇವೇನು ಗೊತ್ತಿಲ್ಲ ಅಂತೇಳಿ ಆ ಮೂವತ್ತು ಕಾಲ ಬರ್ತೀನಿ ನಾನು. ಇವ್ರು ಪೋ ಇಟ್ಟು ಫೋನ್ ಇಟ್ಟು ಒಂದು ತಾಸಿನ ಮ್ಯಾಗ ಇಲ್ಲ ನೀವು ಮೂವತ್ತಕ್ಕೆ ನೀನು ಇಟ್ಟೇವತ್ತ ಅವ್ರು ಹೇಳಿದ್ರು. ಆದ ಕೂಡಲೇ ಅವ್ರಿಗೆ ನಾ ಏನು ಹೇಳಿ, ಇಲ್ರಿ ಮತ್ತು ಮೂವತ್ತಕ್ಕೆ ಹೆಂಗೈತೆ, ಒಟ್ಟ ನೀವು ಮೂವತ್ತು ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತಂದ್ರು. ಆದ ಕೂಡಲೇ ಮೂವತ್ತಕ್ಕೆ ಬರ್ಬೇಕಂತಂದ್ರು. ಯಾಕಂದಾಗ ಬರ್ತೀನಿ, ಏನೋ ಯಾಕಂದಾಗ ಬರ್ತೀನಿ, ಮತ್ತು ನಾನು ಅಲ್ಲಿ ಹೋಗ್ಬೇಕು, ಹೆಂಗೆ ಮಾಡಿ ನೀವೆಲ್ಲರೂ ಒಂದು ಗಾಡಿ ಮಾಡ್ಕೊಂಬರ್ರಿ, ನಾವು ಹೆಂಗಾದ್ರೆ ಇದು ಮಾಡ್ತೇವೆ ಬರ್ರಿ ಅಂತಂದ್ರು. ಆದ ಕೂಡಲೇ ನಾ ಯಾಕಲ್ಲ ಬಂದೇವು, ಲಗುನ ಬಂದೆವು, ಲಗುನ ಬಿಡ್ರಿ, ಲಗುನ ಬಿಡ್ರಿ, ಯಾಕಂದ್ರೆ ಈ ಅವಸರ ದಿನ ಮಾಡಿದಾಗ ನಾವು ಭಾಳ ಜನ ಬದುಕಬೇಕಂತೇವಿ, ಆಯುಷ್ಯ ತಪ್ಪಾಗೈತೆ. ನಮ್ಮ ಭಾವನೆಗಳನ್ನ ಭಾಳ ಬರಿಬೇಕಂತಿರ್ತೇವೆ, ಹಾ ಚೀಟಿ ಹಾಳೆ ಸಾಣೈತಂತೇವೆ. ನಾವು ಭಾಳ ತನಕ ಮಾತಾಡ್ಬೇಕಂತಿರ್ತೇವೆ, ಮೊಬೈಲ್ ಹಾಕೊಂಡು ತಪ್ಪಾಗೈತೆ. ನಾವು ಭಾಳ ಜನ ಭಾಳ ಅಡಿಗೆ ಊಟ ಮಾಡ್ಬೇಕಂತೇವೆ, ಹೊಟ್ಟೆ ಸಣ್ಣ ಐತಿ. ಅದಕ್ಕೆ ಇದ್ದಟ್ರಾಗ ಸುದ್ದಿ ಮಾಡ್ಕೊಂಡು, ಇದ್ದದ್ರಾಗ ಸುದ್ದಿ ಮಾಡ್ಕೊಳ್ಳುವಂತ ಈ ಬದುಕಿನ್ಯಾಗ ಈ ಅವಸರ ದಿನಮಾನದಾಗ ಎಂಥ ಕಾಲಪ್ಪು ಇದು, ಎಂಥ ಕಾಲಪ್ಪು, ತಲಿ ಬಾಲ ಇರಲಾರ್ದ ಕಲಿ ಕಾಲಪ್ಪು, ವಾದ್ಯನ ಬಡದೇನು ಅನ್ನೋರಿಗೆ ಅಧಿಕಾರ ಗಂಟಿಗೆಪ್ಪು, ನಮ್ಗ್ಯಾಕೆ ಬೇಕನ್ನೋ ಮಂದಿ ಏನೂ ಇಲ್ಲಪ್ಪ. ಅದಕ್ಕೆ ನೀವೆಲ್ಲರೂ ಇವತ್ತು ತಾಯಂದ್ರು ಇಷ್ಟ ನನಗೆ ಭಾಳ ಸಂತೋಷ ಆಗೈತಿ ಇವತ್ತಿನ ಕಾರ್ಯಕ್ರಮದಾಗ. ಇಷ್ಟು ಮಂದಿ ನೀವು ಧೈರ್ಯವಂತರದಿಲ್ಲ, ಈ ಹುಷಾರಪ್ಪ ನೀವು ಗಂಡಸರ, ನಮ್ಮ ಮ್ಯಾಲೆ ಮಾಡತೀರಿ ಅಧಿಕಾರ, ಎಷ್ಟಂತ ನಿಮಗೆ ಅಲ್ಲಿ ಅಲ್ಲಿ ನಾವು ಹಾಕಬೇಕು ಕಣ್ಣೀರ. ನಮಗೂ ಬಂದದ್ದು ಸಿಟ್ಟ, ಒಮ್ಮೆಲೆ ಹಿಡಿಬೇಕಂತೇವೆ ನಿಮ್ಮ ಜುಟ್ಟ. ಕೈಲಾಸದಾಗಿನ ಶಂಕರ ನಳಿಯ ಹೆಣ್ಣಿಗೆ ಬಂದ್ರೆ ಸಿಟ್ಟ, ಕೈಲಾಸದಾಗಿನ ಶಂಕರ ನಳಿಯ ಹೆಣ್ಣಿಗೆ ಬಂದ್ರೆ ಸಿಟ್ಟ ಅಂತ ಅವಾಗ ಹೇಳಿದಾಗ ಇವತ್ತು ನೀವು ನಾನು ಬಹಳ ಅದಕ್ಕೆ ಮಾತಾಡ್ಬೇಕು. ನನಗೆ ನನಗೊಂದೇನಂದ್ರೆ ನನ್ನ ಒಳಗೆ ಇರುವಂತ ಕುದಿಯನ್ನ ನಿಮ್ಮ ಮುಂದೆ ತೋಡ್ಕೊಂಡ್ರೆ ಎಕ್ಕಿ ತೆಗೆದ್ರೆ ಸಮಾಧಾನ ಆಗತ್ತೆ ಮನುಷ್ಯ. ಇವತ್ತು ನೋಡ್ರಿ, ಹೆಣ್ಮಗಳಿಗೆ ಒಂದು ತನ್ನ ಮಗುವಿಗೆ ಹಾಲು ಕುಡಿಸಿದ್ರೆ ಎದೆ ಹಗುರಾಗತ್ತೆ, ಆ ಖುಷಿಗೆ ಹೊಟ್ಟೆ ತುಂಬತೈತಿ. ಕೂಸ ಹಸಿದ ಹಾಲು ಕುಡಿತಂದ್ರ ಎದೆ ಹಗರ, ಹೆಣ್ಮಗಳಿಗೆ ಎದೆ ಹಗುರಾಕೈತಿ, ಕೂಸಿಗೆ ಹೊಟ್ಟೆ ತುಂಬತೈತಿ. ಕೂಸಿಗೂ ಆನಂದ, ತಾಯಿಗೂ ಆನಂದ. ಅದಕ್ಕೆ
ಕ್ಲಿಯರ್ ಇಲ್ರಿ ಅವ್ರದ್ದು.
ಹಾ ದೂರ ಹಿಡಿದ್ರೆ ಹಾ ಅದಕ್ಕೆ ಖುಷಿಗೆ ಆನಂದ, ತಾಯಿಗೂ ಆನಂದ. ಅದಕ್ಕೆ ಆನಂದ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆನಂದ ಐತಿ. ಹೆಂಗಂದ್ರೆ ಒಬ್ಬೊಬ್ರು ಹಕ್ಕಿಗೆ ಕಾಳು ಹಾಕಿ ಆ ಗುಬ್ಬಿ ಕಾಳು ತಿನ್ನೋದು ನೋಡಿ ಆನಂದ ಪಡ್ತಾರೆ. ಒಬ್ಬೊಬ್ರು ಗಿಣಿ ಹಣ್ಣು ಕೊಟ್ಟ ಆ ಗಿಣಿ ಹಣ್ಣು ತಿನ್ನೋದು ನೋಡಿ ಆನಂದ ಪಡ್ತಾರೆ. ಒಬ್ಬೊಬ್ರು ಒಬ್ಬೊಬ್ರು ಚಿಗರಿ ಸಾಕಿ ಆನಂದ ಪಡ್ತಾರೆ. ಒಬ್ಬೊಬ್ರು ಅದನ್ನ ಕೊಂದು ಆನಂದ ಪಡ್ತಾರ. ಒಬ್ಬ ಹಾರು ಹಕ್ಕಿನ ಬೆಂಕಿ ಹಾಕೋದು ಆನಂದ ಪಡ್ತಾರ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆನಂದ ಐತಿ. ಈ ಆನಂದದೊಳಗೆ ಹಾರ್ಮೋನಿ ಒಳಗೆ ನಾವು ನೀವೆಲ್ಲ ಬದುಕಬೇಕು. ಯಾಕಂದ್ರೆ ಈ ಓಡೋ ದಿನಮಾನದಾಗ ಓಡತೈತಿ ಗಾಡಿ ಜಗದೊಳಗೆ ಓಡತೈತಿ ಗಾಡಿ, ತರುವವರಿಲ್ಲ ಅಂತ ಇದಕ್ಕೆ ಮಾಡ್ಯಾರೇನು ಮೋಡಿ. ಸ್ವತಂತ್ರಂಬು ಸಿಕ್ಕದ ಗಾಡಿ ತಂದನಪ್ಪ ಗಾಡಿ, ಅದರ ಕುಂತ ತಿರುಗಾಡ್ತಾರ ಊರಾನೂರಾನ ಮಂದಿ. ಒಳ್ಳೆ ಮಂದಿಗೆ ಮರ್ಯಾದೆ ಇಲ್ಲದ ಮೂಲ್ಯಾಗ ಕುಂತಾರು, ವಾದವ್ರೆಲ್ಲ ಉದ್ದದನಾಗಿ ಗದ್ದಿಗೆ ಇರುತ್ತಾರು. ಓಡತೈತಿ ಗಾಡಿ ಜಗದೊಳಗೆ ಓಡತೈತಿ ಗಾಡಿ. ಯಾವ ದಾರಿಲಿ ಹೋದರ ಕತ್ತರಿ ಬೆನ್ನಿಂದ ಬರ್ತೈತಿ, ಧರ್ಮ ಧರ್ಮಕ್ಕಿಂತ ಕರ್ಮದ ಗಾಡಿ ಮುಂದೆ ಓಡತೈತಿ. ಗಾಡಿ ಸಪ್ಪಳ ಕಂಜಿ ಸರದರ ಹಿಂದೆ ಉಳುವ ತೀರಿ, ಧೈರ್ಯ ಮಾಡಿ ಗಾಡಿ ತಗ್ಗಿ ಹತ್ತಿದ ಕೀರ್ತಿ ಪಡುವ ತೀರಿ, ಧೈರ್ಯ ಮಾಡಿ ಗಾಡಿ ಹತ್ತಿದ ಕೀರ್ತಿ ಪಡುವ ತೀರಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಹಿರಿಯರು ನಮ್ಮ ತಾಯಿಯರು ಒಂದು ಮಾತು ಹೇಳ್ತಾರೆ, ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ಕೆಳಗ ತಿಳಿನೀರ, ಗಾಡಿಯ ಕೆಳಗ ತಿಳಿನೀರ ತಿಳಿದಂಗ ತಿಳ್ಕೋರಿ ನೀವು ಅವರ. ಹಾತರಿಕೆ ಹಸರಾಣಿ ನೀ ಕೇಳ ರಾಣಿ, ನನ್ನ ಮೇಲಾಕಿ ಪತ್ರೋಳಿ, ನನ್ನ ಮೇಲಾಕಿ ಪತ್ರೋಳಿ ಮಣಿ ಮುಂಡ ರತ್ನದ ಹಳ್ಳಾಕಿ ಹೊಡೆದಂಗ. ಇನ್ನು ಹೆಣ್ಣೊಂದು ಹಾಡ್ತೀನಿ ಬಣ್ಣದ ಗೌರಿನ, ಅಣ್ಣರಿಗೆ ಹೆಂಗ ಕೊಡಲೇವ, ಅಣ್ಣರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಂಗ ದಾಟಿ ಎಳನೀರ ಅಂತ ನಮ್ಮ ತಾಯಿಗಳು ಹೇಳ್ತಿದ್ರು. ಈ ಹಸನೋಳ ಈ ಬತ್ತಿ ಮಸಿ ಮಾಡಿ ಕಲಿಸ್ಯಾಳ, ಹಸನೋಳ ಗೂಡ ಹಸನೋಳ ಈ ಬತ್ತಿ ಮಸಿ ಮಾಡಿ ಕಲಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾಟಿ ಎಳನೀರ. ಅಂತ ಎಷ್ಟು ಅದ್ಭುತ ಮಾತುಗಳನ್ನ ನಮ್ಮ ಜಾನಪದದೊಳಗೆ ಮಾತುಗಳು ಬಹಳ ಅದ್ಭುತದ ಬಾಪ. ಎಂತಾವು ಆ ಹೆಣ್ಣೊಂದ ಹಾಡ್ತೀನಿ ಅಲ್ಲ, ಅತ್ತಿಯ ಮನೆಯಾಗ ಅರವತ್ತ ಗಂಗಾಳ, ಬೆಳಗತ್ತಿನ ಹತ್ತಿ ಬೇಯ್ಬ್ಯಾಡ, ಬೆಳಗತ್ತಿನ ಹತ್ತಿ ಬೇಯ್ಬ್ಯಾಡ ನಂತವ್ರವ್ರು ಸರಮುತ್ತು ಮಾಡಿ ಸರಿದಾರ. ಸಂಗಮಕ್ಕೆ ಹೋಗಾಕ ಸಂಗಾತ ಮಗಬೇಕ, ತಂಬಿಗೆ ಹಿಡಿಯಾಕ ಸೊಸಿಬೇಕ, ತಂಬಿಗೆ ಹಿಡಿಯಾಕ ಸೊಸಿಬೇಕ, ಕೂಡಲದ ಸಂಗಮಕ್ಕೆ ಹೋಗಿ ಬರ್ಬೇಕ. ಗುಂಡಗಡಬ ಮಾಡ್ಕೊಂಡ ಗುಂಡ್ಯಾನ ಮೇಲೆ ಏರ್ಕೊಂಡ ಪರ್ವತಕ್ಕೆ ಹೋಗಿ ಬರುವಣ್ಣ, ಪರ್ವತಕ್ಕೆ ಹೋಗಿ ಬರುವಣ್ಣ ನನಗಂಡ, ಕೂಡುಂಡ ತಯಾರಿ ಮಾಡಕ್ಕೆ ಬಂದ. ಇಷ್ಟು ಅದ್ಭುತದ ಮಾತನ್ನ ನಮ್ಮ ತಾಯಿಯವರು ಹೇಳ್ತಿದ್ರು. ಆ ತಾಯವು ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾದರಿ ಉಂಡ್ಯಾಕ ಮರೆಯ. ಹಸು ನೋಡಿ ಹಾಲ ಮ್ಯಾಲಿನ ಕೆನೆಯ ಹಂಚಿನ ಮ್ಯಾಲಿನ ರೊಟ್ಟಿ, ಹಸು ನೋಡಿ ಉಣಿಸುವ ತಾಯಿಯವ ಇನ್ನೆಲ್ಲಿ ನಮ್ಗೆ ಸಿಗ್ತಾರ. ಹಾಲ ಮ್ಯಾಗಿನ ಕೆನಿ, ಹಂಚಿನ ಮ್ಯಾಗಿನ ಬಿಸಿ ರೊಟ್ಟಿ, ಬಳ್ಳೊಳ್ಳಿ ಹಿಂಡಿ ಹಾಕಿ ಮಗನಿಗೆ ಮುಟ್ಟಿ ಮಾಡಿಕೊಡುವಂತ ತಾಯಿ, ಗಂಡ ಗಂಡ ಮಗ ಹೆಂಡತಿ ಕೈಯಾಗ ಸಿಕ್ಕಾಗ ಅವ್ರವ್ವ ರೊಟ್ಟಿ ನೆನೆಸ್ತಾಳ, ಅವ್ರವ್ವ ಊಟ ನೆನೆಸ್ತಾಳ, ಅವ್ರವ್ವ ನಾ ಜಾಗ ಮಾಡಿ ನೆನೆಸ್ತಾಳ. ಅವಾಗ ಅವು ಹೋಗಿಬಿಟ್ಟಿರ್ತಾವ. ಅವಾಗ ಏನೂ ಆಗಿಲ್ಲ. ನಾವೆಲ್ಲ ಏನ್ ಮಾಡ್ಯಾವಲ್ಲ, ಬಸ್ ಆದ್ರಿಂದ ಟಿಕೆಟ್ ತಗೊಳ್ಳೋರು ಎಷ್ಟೋ ಮಂದಿ ನೋಡಿ. ಇವತ್ತಿನ ನಮ್ಮ ಅವ್ವಗಳ ನೀವೆಲ್ಲರೂ ಕೂಡಿರಿ, ಒಂದು ನಿಮ್ಮೊಳಗೆ ಒಂದು ಏನು ಇದೊಂದು ನಾವು ಬೀಜ ಹೂಡ್ಬೇಕಂತ ಮಾಡಿ. ಏನು ಅಂದ್ರೆ ನಾ ಎಲ್ಲ ಕಡೆ ಅಡ್ಡಾಡಿ ನೋಡ್ತೀನಿ, ಏನು ಆಗೈತೆ ಅಂದ್ರೆ ಎಲ್ಲರೂ ಮನೆಯೊಳಗ ಹೆಣ್ಣು ಮಕ್ಕಳು ಅದಾರ, ಎಲ್ಲರೂ ಸಾಲಿ ಕಲ್ತಾರ, ಎಲ್ಲರೂ ಆಗ್ಯಾರ. ಈಗ ಏನಾಗೈತಿ, ಗಂಡು ಹುಡುಗರಿಗೆ ನೌಕರಿ ಸಿಗಬಾರ್ದು, ಹೆಣ್ಣು ಹುಡುಗರಿಗೆ ಗಂಡು ಸಿಗಬಾರ್ದು. ಭಾಳ ಫಜೀತಿ ಐತಿ. ಇದೊಂದು ಭಾಳ ಫಜೀತಿ. ಎಲ್ಲರ ಮನೆ ನೋಡಿ, ನಮ್ಮ ಹುಡುಗಿ ಸಾಲಿ ಕಲ್ತೈತಿ, ನೌಕರಿ ಅವನು ದುಡಿಯಾಗಿಲ್ಲ. ಭೂಮ್ಯಾಗ ಸಾವಿರ ಮಂದಿಗೆ ಅನ್ನ ಹಾಕುವಂತ ರೈತರು ಹೆಣ್ಣು ಕೊಡುವಲ್ಲ, ಅವ ನೌಕರಿ ಮಾಡೋ ಕಸ ಹೊಡೆಯಂಗಿಲ್ಲ, ಅವ್ನು ಹೆಣ್ಣು ಕೊಡ್ತಾರೆ. ಅಂತ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಇದು ಏನು ಭಾಳ ಭಾಳ ಅದ್ಭುತ ನಡ್ದೈತಿ. ಮತ್ತು ಇನ್ನು ಹೆಣ್ಣು ಕೇಳಾಕ ಹೋದ್ರ ಅಪ್ಪ ಅವನ ಫೋಟೋ ಗುದ್ದಕ್ಕೆ ಹಾಕಿರ್ಬೇಕು, ಗುಯ್ನಾರ ಹಾಕಿರ್ಬೇಕು ಅವ್ರಿಗೆ, ಅಂದ್ರೆ ಅವ್ರಿಗೆ ಹೆಣ್ಣು ಕೊಡ್ತಾರೆ. ಇಲ್ಲಿ ಅವ್ರಿಗೆ ಹೆಣ್ಣು ಕೊಡುವಲ್ಲ. ಬಹಳ ಅದ್ಭುತ ನಡೆದೈತಿ. ಇಂಥದ್ರೂ ನೀವೆಲ್ಲ ಒಟ್ಟು ನಮ್ಮ ಧೈರ್ಯವಂತ ಲೇಖಕಿರಿದ್ರಿ. ನಿಮಗೊಂದು ಇದ್ರಾಗ ಒಂದು ಏನಾರ ನಿಮಗೆ ಹೊಳದ್ರೆ, ನಿಮಗೆ ತಿಳಿದ್ರೆ ಬರೀರಿ. ಇದನ್ನ ಸಮಾಜಕ್ಕೊಂದು ನೀವೇ ಒಂದು ಸಂದೇಶ ಕೊಡ್ರಿ. ನಾವೆಲ್ಲ ಕಡೆ ನೋಡಕತ್ತೀವಿ. ಯಾಕಂದ್ರೆ ಸ್ವಾಮಿಗಳು ಬಾಯಿ ಬಿಟ್ಟು ಮಾತಾಡಬಾರ್ದು, ಮಾಸ್ತರ್ಗಳು ಹೇಳಬಾರ್ದು, ಹಿರಿಯರು ಕಾಯಿ ಅನ್ನಬಾರ್ದು, ಗಂಡ ಕುಯ್ ಅನ್ನಬಾರ್ದು, ಅತ್ತಿ ಮಾವ ನೆವು ಅನ್ನಬಾರ್ದು. ಗಪ್ಪು ಗಡದು ಕೂತು ಬಿಟ್ಟೈತಿ. ಏನಿದು ಏನಿದು ಯಾರು ಯಾರು ಅನ್ಬಾರ್ದು. ಯಾರು ಎಂತ ಎಂತ ಕಾಯ್ದೆ ತಂದತ್ತಪ್ಪ ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರ್ದು ಈಗ ಎಲ್ಲೋ ಅಧಿಕಾರ, ಆದ ಗಂಡ ಬಿಡಿಯಂಗಿಲ್ಲ, ಮದುವೆ ಹೆಂಡತಿನ ಕಣ್ಣಿಗೆ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡ ಒಟ್ಟ ಇಂಥ ದಿನಮಾನ ಬಂದೈತಿ. ಅದಕ್ಕೆ ತಾವೆಲ್ಲರೂ ಒಂದು ಚಲೋ ಈ ಸಂಘಟನೆ ಐತಲ್ಲ, ಬಹಳ ಅದ್ಭುತ ಶಕ್ತಿ. ಈ ಸಂಘ ಸಂಘಟನೆ ಒಂದು ದೊಡ್ಡ ಶಕ್ತಿ ಇರ್ತದೆ. ನಿಮ್ಗೆ ಹೇಳ್ತಾರೆ, ಯಾವುದೇ ಒಂದು ಯುವಕರ ಸಂಘ ಆಗಲಿ, ಒಂದು ತುಡುಗರ ಸಂಘ ಆಗಲಿ, ತುಡುಗರ ಸಂಘ ಏನು ಭಾಳ ಚಂದ ಇರ್ತೈತ್ರಿ ಮಂದಿ, ಅದ್ರಾಗ ಅವರ ಒಂದು ಆದಂತ ತುಡುಗರ ಸಂಘನಾಗ. ನಮ್ಮ ಸಾಹಿತ್ಯ ಸಂಘದಾಗ ಒಂದು ಏನು ಸಂಘ ಕಟ್ಟಿಲ್ಲ. ನಿಜವಾಗ್ಲೂ ಈ ಸಾಹಿತ್ಯ ಸಂಘದ ಒಂದು ಗಟ್ಟಿತನ ಇರಲಿ. ಯಾಕಂದ್ರೆ ಈಗ ಮಂದಿ ಸಂಘ ಇದ್ದಾಗ ಅನ್ಸ್ತಾರೆ, ಮತ್ತೆ ಈ ಇಲೆಕ್ಷನ್ ಅವ್ರವ್ರ ಪಾರ್ಟಿ ಅವ್ರವ್ರ ಗುಂಪು ಪಾರ್ಟಿ ಕಟ್ಟ್ಯಾರಲ್ಲ, ಮಂದಿನ ಅನ್ಸಾಕ ಮಂದಿನ ರಂಡ್ಸಾಕ ಕಟ್ಟಿರ್ತಾರೆ. ಅದಕ್ಕೆ ನೀವೆಲ್ಲರೂ ಒಂದು ಈ ಕಾರ್ಯಕ್ರಮ ಕಟ್ಟಿಲ್ಲ, ಚಲೋ ಆತ್ರಿ. ಅದಕ್ಕೆ ಅತ್ತಿಯ ಮನೆಯಾಗ ಅರವತ್ತ ಗಂಗಾಳ ಬೆಳಗತ್ತಿಲ್ಲ ಅತ್ತಿ ಬೇಗಾಡ ನನ್ನ ತವರವರು ಸಾಮುತ್ತು ಮಾಡಿ ಶೃಂಗಾರ ಅಂತ ಅವ್ರು ಹೇಳ್ತಿದ್ರು. ತಾಯಂದ್ರ ಅದೇನು ಇಂಥವೆಲ್ಲ ಅದ್ಭುತ ಮಾತುಗಳನ್ನ ಹೇಳ್ತಾ ಹೇಳ್ತಾ ನಮ್ಮ ತಾಯಿಗಳು ನಿಮ್ಗೊಂದು ಮಾತು ಹೇಳ್ತೀನಿ. ಅದೇ ಒಂದ ಒಂದು ಏನು ಹೇಳೋದಂದ್ರೆ ಇಷ್ಟೊತ್ತಾಗ ಹೇಳಿದ್ನಲ್ಲ, ಗಂಡು ಮಕ್ಕಳಿಗೆ ಹೆಣ್ಣು ಸಿಗಬಾರ್ದು, ಅವಕ್ಕೆ ನೌಕರಿ ಸಿಗಬಾರ್ದು, ಹೆಣ್ಣು ಮಕ್ಳಿಗೆ ಗಂಡು ಸಿಗಬಾರ್ದು, ನೌಕರಿ ಕಲ್ತಾವ ಕೊಡ್ತೀನಿ ಅಂತ. ಅದಕ್ಕೆ ಇಂಥದ್ದೊಂದು ಏನಾರ ನಿಮ್ಮಲ್ಲಿ ಶಕ್ತಿ ಇದ್ರೆ ಇದು ಮಾಡ್ರಿ. ಯಾಕಂದ್ರೆ ನಾನು ಇನ್ನೂ ಒಂದು ಎರಡು ಮೂರು ತಾಸು ನಿಮ್ ಕೂಡ ಮಾತಾಡೋದೈತಿ. ಈಗ ಅವ್ರು ಫೋನ್ ಮಾಡಿ ಮಾಡಿ ನಾನು ತಿಂಗಳಗಟ್ಟಲೆ ನಿಮ್ಮ ಮುಚ್ಚತ್ ಹೇಳಿನಿ, ಕರೆಕ್ಟ್ ಆರು ಮೂರನೇ ಅಲ್ಲಿ ಇರ್ಬೇಕನ್ನಕತ್ತಾರ. ಕಾರ್ ಗಾಡಿ ತಯಾರಾಗಿರ್ತಾವು, ಫೋನ್ ಹಚ್ಚಕತ್ತಾರ. ನೀವು ಇನ್ನೇನು ಇನ್ನೇನು ನಾನು ಯಾವಾಗಾರ ಕರಿ. ಸಂಸಾರ ಸಂಸಾರ ಹೆಂಡತಿನ ಮಾಡ್ಕೊಂಡು ಸುಖ ನಿಮಗೂ ಹೇಳ್ತೀನಿ ಕೂಗಿ ನನ್ನ ನೀವು ಅಡ್ಡಾಡಿ ಸತ್ತಿರಿ ಮುಂದೆ ಬರ್ತಾರೆ. ಯಾಕಂದ್ರೆ ಸಂಸಾರ ಅಂದ್ರೆ ಭಾಳ ಮುಖ್ಯ ಐತಿ. ಈ ಸಂಸಾರದಾಗಿಂದ ದಾಟಿ ದಂಡಿ ಮುಟ್ಬೇಕಾದ್ರೆ ಭಾಳ ಐತಿ, ಭಾಳ ಐತಿ. ಅದಕ್ಕೆ ಈ ಸಂಸಾರ ಹೆಂಡ್ರು ಮಕ್ಕಳು ಗಂಡ್ರು ಬದುಕ ಅನ್ನೋದಂಥದ್ದು ಐತಲ್ಲ, ಇದು ಭಾಳ. ಒಬ್ಬ ನಮ್ಮ ನನ್ನ ಮನೆ ಒಬ್ರು ಅಂದ್ರು, ಅಜ್ಜಾರು ಚರ್ಮದ ಮ್ಯಾಗ ಕೂತು ತಪಸ್ ಮಾಡ್ತಾರು ಅಂದ್ರು. ನಾನು ನಿಮ್ಮ ಮರ ಹುಲಿ ಅಂತ ನಾನು ಹೆಂಡತಿ ಮ್ಯಾಗ ಕೂತ ನಾ ದಿನ ಬಾಳೆ ಮಾಡಕತ್ತೀನಿ. ನೋಡಿ ಚರ್ಮ ಸಣ್ಣ ಚರ್ಮದ ಮ್ಯಾಗ ಕೂತ್ರು ಏನ್ ದೊಡ್ಡ ಆಗಲ್ಲ ಮರಯ, ನನ್ನಂತವ್ರು ಎಷ್ಟೋ ಮಂದಿ ಕರೆ ಕರೆನ ಹುಲಿ ಹಿಡ್ಕೊಂಡು ಅಡ್ಡಾಡ್ತಾರ. ಹತ್ತು ಹುಲಿ ತಂದು ಕಟ್ಬೋದು, ಆದ್ರೆ ಒಂದು ಹೆಂಡತಿನ ಸಾಕೋದು ಭಾಳ ಮಜಾ ಐತಿ. ಯಾಕಂದ್ರೆ ಅವ್ರಿಗೆ ಸಿಟ್ಟು ಬಂತು ಅಂದ್ರೆ ನಿಮ್ಮ ಮುಂದೆ ಹೇಳ್ತಾರೆ. ಈಗ ನಾವು ಗಂಡ್ಮಕ್ಳು ಅಂದ್ರೆ ಹೆಂಗಂದ್ರೆ ಗದ್ದಿ ಗಮ್ಮಟ್ಟಿನ ದಡ್ಡಿ ಮ್ಯಾಗ ಗೊಂಬಿದ್ದಾಗ ಅವ್ರ ಹಿಂದೆ ದಾರ ಜಗಿದ್ರೆ ಮ್ಯಾಗ ಕೈ ಎತ್ತೇವು, ದಾರ ಜಗಿ ಸುಮ್ಮನೆ ನಿಂತಿರ್ತೇವೆ ಎಲ್ಲ ಊರಾಗ. ಮತ್ತ ನಿಮ್ಮ ಮುಂದೆ ಹೇಳ್ತಾನೆ, ಈ ನೌಕರಿ ಮಾಡೋರು ಹೆಂಡ್ರಿಗೆ ಹಚ್ತಾರೆ, ನೌಕರಿ ಮಾಡೋರು ಮಂದಿ ಇರ್ತಾವ ಹೆಂಡ್ರಿಗೆ ಹಚ್ತಾರ. ಏನು ಕಾಯ್ದೆ ಕಳಿಸ್ತಾರೋ ಗೊತ್ತಿಲ್ಲ, ಏನು ಹೆಂಡ್ರಿಗೆ ಹಚ್ತಾರೋ ಗೊತ್ತಿಲ್ಲ. ನಮ್ಮ ಕಲಿಲಾರ ಮಂದಿ ಏನ್ ಮಾಡ್ತಾರೆ, ದಮ್ ಹುಡುಗರು ಬಂದ್ಬಿಡ್ತಾರೆ, ಯಾರು ಬಡದು ಮೂಲ್ಯಾಗ ಕೂಡ್ತಾರ. ನಮ್ಮ ಹಿರಿಯರು ಹೇಳ್ತಾರೆ, ತಿಲಿಗೊಮ್ಮೆ ಎತ್ತಿನ ಬಡಿಬೇಕಂತ, ತಿಂಗಳಿಗೊಮ್ಮೆ ಹೆಂಡತಿ ಬಡಿಬೇಕು ಹೇಳ್ತಿದ್ರ. ಅದನ್ನ ಅದನ್ನ ಹೇಳ್ತಿದ್ರು. ಈಗ ಯಾರು ಅದನ್ನ ಕೇಳ್ತಾರ? ಈಗ ಏನೂ ಇಲ್ಲ. ಈಗ ಬಡದ್ರ ಕೇಳ್ಯಾರ ಬಸ್ಸಿನ್ಯಾಗ ಮೊನ್ನೆ ಡಾಯರ್ ರಿಕ್ಷಾ ಕಳಿಸಿದ್ರು ಹೆಣ್ಮಕ್ಳು ಬಸ್ಸಿನ್ಯಾಗ ಹೆಣ್ಮಕ್ಳು ಕೂಡಿ ಯಾಕೆ ಓಡ ಯಾಕಂದ್ರೆ ತರುವಲ್ಲ ತರುವಲ್ಲ ಅಂತೇಳಿ. ಅದಕ್ಕೆ ಈಗೆಲ್ಲ ನಿಮ್ಮ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕೈತಿ. ಮೋಟರ್ ಹೋಗ್ತೀರಿ, ಗಾಡಿ ಹೋಗ್ತೀರಿ, ಮಿಂಟ್ರ್ಯಾಗ ನೀವ ಅದಿರಿ, ಪೊಲೀಸರು ನೀವ ಅದಿರಿ, ಫೌಜಾವ್ರು ನೀವ ಅದಿರಿ, ಮತ್ತು ತಂದು ಕಾಯ್ಕು ಮ್ಯಾಗ ಹಾಕಿ ನಾದವ್ರು ನೀವ ಅದಿರಿ. ಅದಕ್ಕೆ ನೀವು ಎಲ್ಲ ಶಕ್ತಿನೂ ನಿಮ್ಗೆ ಐತಿ. ಅದೇನ ಶಕ್ತಿ ಯೋಜನೆ ಅಂತಾರಲ್ಲ, ಶಕ್ತಿ ಯೋಜನೆ ಶಕ್ತಿ ನಿಮ್ಗೆ ಪೂರ ಐತಿ. ಈಗ ಆ ಒಂದು ಒಂದ ಒಂದಂದ್ರೆ ಮಾನವ ಧರ್ಮದ ಒಂದು ಮಾತ್ರ ಬಿಡಬಾರ್ದು ಅಂತದೈತಿ. ಗಂಡ ಹುಚ್ಚಿರ್ಲಿ, ಶಾಣೆ ಇರ್ಲಿ, ದಡ್ಡ ಇರ್ಲಿ. ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಅವಾಗ ಹೆಂಗ ಹುಚ್ಚ ಗಂಡ ಒಂದು ಬಾಳೆ ಮಾಡಿದ್ರು. ಹಿಂದಿನ ಅನಸೂಯ ಸೋದರಿ ಅವರೆಲ್ಲ ಎಂಥ ಸಿನಿಮಾಗಳು ಇರ್ತಿದ್ವು, ಅಂಥವು ಸಿನಿಮಾಗಳು ಅವಾಗ ಎಂಥ ಚಂದ ಇರ್ತಿದ್ವು. ಸಿನಿಮಾಗಳು ಹೆಣ್ಮಕ್ಳ ಮ್ಯಾಗ ಕತಿ ಕಾದಂಬರಿ ಎಂಥ ಚಂದ ಇರ್ತಿದ್ವು. ಈಗ ಸಿನಿಮಾ ಬಂದವ್ರಿ, ಅವು ಯಾವ ಸಿನಿಮಾ ರೀ ನೋಡಕ್ ಬರೋದಿಲ್ಲ. ಅವು ಅವು ಏನು ಕಾದ್ಯೇನೋ, ಅವ್ರ ಕುಣುದೇನೋ ಏನು. ಅವಾಗ ಸಿನಿಮಾ ಇದ್ವು ಎಂಥವು. ರಾಜ್ಕುಮಾರ್ ಸಿನಿಮಾ, ಉದಯ್ ಕುಮಾರ, ಕಲ್ಯಾಣ್ ಕುಮಾರ, ಆ ಸಿನಿಮಾಗಳು ನೋಡಿ ನಾವತ್ತು ಕಲ್ಯಾಣ. ಅದಕ್ಕೆ ಎಳುನು ಬರ್ರೋ ಕನ್ನಡ ತೇರ, ಎಳುನು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗಾಲಿ, ಎಳುನು ಬರ್ರೋ ಕನ್ನಡ ತೇರ. ಹಗಲೇ ರಾತ್ರಿ ನಾಡಿಗೆ ದುಡ್ದ ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾಗಿಲು ಕಟ್ಟಿಗೆ ಕೆತ್ತಿ ಚಿತ್ತರ ತೆಗೆದಾರ ಏನ್ ಚಂದ ಐತಿ, ಎಳುನು ಬರ್ರೋ ಕನ್ನಡ ತೇರ. ಕೆತ್ತಿದ ಕಟ್ಟಿಗೆ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆ ಎಲ್ಲರ ಮನಸ, ಒಂದ ಗೂಡಲಂತೆ ಎಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳೆವನು ಬರ್ರೋ ಕನ್ನಡ ತೇರ. ಕೆತ್ತಿದ ಗಡಿಗೆ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆ ಎಲ್ಲರ ಮನಸ, ಒಂದ ಗೂಡಲಂತೆ ಎಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳೆವನು ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲನ ಮರ್ತ ಇನ್ನರ ನಾವು ಹಿಡಿಯುವ ಗುರುತ, ಜಾತಿ ಭೇದ ಎಲ್ಲನ ಮರ್ತ ಇನ್ನರ ನಾವು ಹಿಡಿಯುವ ಗುರುತ. ದೂರ ಯಾಕೆ ನೀವು ಸರದು ನಿಂತಿರಿ, ದೂರ ಯಾಕೆ ನೀವು ಸರದು ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ, ಎಳೆವನು ಬರ್ರೋ ಕನ್ನಡ ತೇರ, ಎಳೆವನು ಬರ್ರೋ ಕನ್ನಡ ತೇರ, ಎಳೆವನು ಬರ್ರೋ ಕನ್ನಡ ತೇರ ಅಂತ ಹೇಳ್ತಾ ಒಂದು ನಾನು ಹಿಂಗೇನು ಆಗ್ಬೇಕಂದವಲ್ಲ, ಹಿಂಗೇನು ಮಾಡ್ಬೇಕಂದವಲ್ಲ, ನಾ ದನ ಕಾದವ, ಕುರಿ ಕಾದವ, ಗಳೆ ಹೊಡೆದವ, ಈ ಸಾಹಿತ್ಯಕ್ಕೆ ನನಗೆ ಏನೂ ಸಂಬಂಧ ಇಲ್ಲ. ಆದ್ರೆ ನನ್ನೊಬ್ರು ಕರ್ಕೊಂಡ್ಬಂದು ಆ ಹಿಂಗೆ ಇಲ್ಲೇ ನೀವು ಕವಿತ್ರಿ ಕೂಡಿಲ್ಲ, ಆ ಕವಿ ಬಳಗದಾಗ ನಾನು ಕರ್ಕೊಂಡ್ಬಂದು ಕುಂದಿಸಿದ್ರು. ನಾನು ಆ ಸಿನಿಮಾ ನೋಡಿ ರಾಜ್ಕುಮಾರ್ ಹಾಡಪ್ಪ ಹಾಡ್ಕೊತ ಹೊಲ ಗಳೆ ಹೊಡ್ಕೊತ ಇರ್ತಿದ್ದ. ಎಂತ ದೊಡ್ಡ ನಾನು ಕಟ್ತಿದ್ರಪ್ಪ. ಏ ಅವ್ರು M A P H D B Ed ಮಾಡ್ಯಾರ, ನಮಗೆ ಪರ ನಿನಗೇನು ಬರ್ತೈತೆ ಅಂದ್ರೆ, ಏ ನೋಡಿ ಬರ್ಕೊಂಡ್ರೆ ಬರ್ಕೊಂಡ್ರೆ ನಾ ಕಟ್ತಿದ್ದೆ. ಒಂದು ಏನು ಕವಿತಾ ಕೊಟ್ಟಿದ್ವಿ. ಅಲ್ಲಿ ನಮ್ಮಲ್ಲಿ ಡಾಕ್ಟರ್ ಶ್ರೀರಾಮ್ ಇಕ್ಕನವ್ರು ಅಂತೇಳಿ ಅವ್ರು ದೊಡ್ಡ ಸಾಹಿತಿಗಳು, ಅವ್ರ ಕೈ ಕರ್ಕೊಂಡು ಹೋಗಿ ಆ ನಾನು ಕವಿತಾ ತೋರಿಸಿದ್ರು. ಅವ್ರು ಮೂರು ಬೇರೆ ಮೂರು ಬೇರೆ ಈ ಕವಿತಾ ನೋಡಿದ್ರು, ನನ್ನ ಇವ್ರು ಕವಿತಾ ನೋಡ್ತಾರೆ ಬಿಟ್ಟರು. ಆ ಹೊರಗು ಏನು ಇವ್ರು ಯಾವಾಗ ಕವಿತಾ ಬರ್ತದೆ ಅವ್ರು ಬರ್ಸಿದ್ರು. ಮತ್ತು ಅಕಸ್ಮಾತ್ ಅವತ್ತೇನ್ರ ಅವ್ರು ಇದ್ರೆ ಏ ಅಂತ ಕವಿತಾ ಬರ್ತಾರೆ ರೆಡಿ ಆಗಿದ್ರೆ ನಾ ಸತ್ರು ಇಂಥ ಸರಿಯಾಗಿ ಕೊಡ್ತಿದ್ದಿಲ್ಲ. ನಾನು ಇದ್ರಾಗಿರ್ತೀನಿ. ಅವ್ರೇನು ಅವತ್ತು ಸುಲಭವಾಗಿ ನನಗೆ ಹೇಳಿದ್ರು. ಇವತ್ತು ನಾನು ಹಾಳಾಗಿ ನನ್ನ ಕವಿ ಸಂಕಟ ತೊಂಬತ್ತರಿಂದ ಇಲ್ಲಿ ತನಕ, ತೊಂಬತ್ತರಿಂದ ಇಲ್ಲಿ ತನಕ ಒಂದು ಇಪ್ಪತ್ತೈದು ಕವಿ ಸಂಕಲನ ಆದವು. You are Ananthamurthy, Girish Karnad, Chandrashekhar Kambar, Doddarangegoud, Sakshi Muralaiah, G S Rudrappa, ಇವರೆಲ್ಲರೂ ಮುನ್ನುಡಿ ಬರೆದ್ರು, ಎಲ್ಲರೂ ಮುನ್ನುಡಿ ಬರೆದ್ರು. ಅದು ನನಗೇನು ಏನೂ ಗೊತ್ತಿಲ್ಲ. ಕರ್ಕೊ ಬಾಂಬೆ ಯೂನಿವರ್ಸಿಟಿ ಕರ್ಕೊಂಡು ಹೋದ್ರು, ಎಲ್ಲ ಯೂನಿವರ್ಸಿಟಿ ಕರ್ಕೊಂಡು.
ನಾ ಸಾಲಿ ಒಲ್ಲಂತ ಬಿಟ್ಟವನ, ನಾ ಸಾಲಿ ಮತ್ತು ಸಾಲಿ ಕಲಿಯಾಕ ಹೋಗಿದ್ದೆ ಒಂದ್ ಎರಡು ವಾರ ಹೋಗಿದ್ದೆ. ಮುಂದೆ ಅವ್ರಿಗೆ ಮಾಸ್ತರ್ ಒಬ್ಬ ಹುಡುಗರು ಹೊಡಿಯಾಕತ್ತಿದ್ದ, ನನ್ನ ಮಾಸ್ತರ್ ಬರ್ದಿದ್ದಿಲ್ಲ. ಆ ಸಾಲಿ ಬಿಟ್ಟಿದ್ದೆ. ಆ ಹುಡುಗರು ಬಡದು ನೋಡಿ ಪಾಟಿ ಚೀಲ ಬಗಲಾಗಿಟ್ಕೊಂಡು ಹೊಲ ಕಡೆ ಹೊಲ ಹೊಲ ಮನೆ ಕಡೆ ಬರ್ಲಿಲ್ಲ, ಸಾಲಿ ಬರ್ಲಿಲ್ಲ. ಯಾಕಂದ್ರೆ ಈಗ ನಂಗಿಲ್ಲ. ಅವಾಗ ಮಾಸ್ತರ್ ಬಡದು ಹೇಳ್ತಿದ್ರು, ಯಾರು ಹೊಡೆಯಂಗಿಲ್ಲ, ಅತ್ತಿ ಮ್ಯಾವ ಅನ್ನಂಗಿಲ್ಲ, ಹಿಂದೆ ಅತ್ತಿ ಮ್ಯಾವ ಅನ್ನಂಗಿಲ್ಲ, ಗಂಡ ಕುಯ್ ಅನ್ನಂಗಿಲ್ಲ, ಯಾರು ಏನು ಅನ್ನಂಗಿಲ್ಲ. ಇಂಥದ್ರೊಳಗೆ ಎಲ್ಲ ಬದುಕು ನಿಮ್ಗೆಲ್ಲ ಒಂದು ದೊಡ್ಡ ಬದುಕಿನಾಗ ಸುತ್ತಲೇ ಹಬ್ಬಜನ ಹುಳ ಇರ್ತಾವು. ಇದ್ರಾಗ ನೀವೆಲ್ಲ ಬದುಕಿ ಗಟ್ಟಿತನದಿಂದ ದಿಟ್ಟತನದಿಂದ ಒಂದು ಸಂಘ ಮಾಡಿಲ್ಲ. ನಿಮ್ಗೆಲ್ಲರಿಗೂ ಒಂದು ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಾನು ಯಾಕಂದ್ರೆ ನಾನು ದಿನ ಭಾಳ ಮಾತಾಡ್ಬೇಕಂತ ಹೇಳಿದ್ದೆ, ನನಗೆ ಭಾಳ ತಕ್ಕ ಮಾತಾಡ್ಬೇಕು, ಆದ್ರೆ ಟೈಮ ಅಲ್ಲಿ ಹೋಗ್ಬೇಕು. ಅವ್ರು ಮೂರ್ನಾಲ್ಕು ಸರಿ ಆತು ಕರೆಯಕತ್ಯಾರ. ಇವತ್ತು ನನ್ನ ತಾಯಿ ಅಂದ್ರೆ ನಿಮ್ಗೆ ಏನಾದ್ರು ಕ್ಷಮ ಮಾಡಿ. ಮತ್ತು ಒಂದು ನಿಮ್ಗೆ ಯಾವ ರೀತಿ ನನ್ನ ತಲೆ ಬುಕ್ಕ ನನ್ನ ಬಡ ಜಾನಪದ ಇತಿಹಾಸದ ಮಹಾಕಾವ್ಯ ಅನ್ನುವಂಥ ಬುಕ್ಕ ಯಾರಿಗಾರು ಬೇಕಾದ್ರೆ ತಗೋರಿ. ಮತ್ತು ಒಂದು ನಾ ನಾ ಈ ಪುಸ್ತಕಗಳು ಏನು ಮಾಡ್ತೀನಿಲ್ಲ, ಈ ಪುಸ್ತಕಗಳು ಯಾರಿಗಾರು ಕೊಟ್ಟು ರೊಕ್ಕ ಇಡುವುದಿಲ್ಲ. ನನ್ನ ಒಂದು ಮುಂದಿನ ಪುಸ್ತಕ ಪ್ರಿಂಟ್ ಮಾಡಕ್ಕೆ ಆ ದುಡ್ಡು ಹಾಕಿ ನನಗೆ ಉಣ್ಣಾಕ ತಿನ್ನಾಕ ದೇವರು, ನಾ ದೂರದಾಗ ಉಣ್ತೀನಿ ಮಾಡ್ತೀನಿ ಎಲ್ಲ ಮಾಡ್ತೀನಿ. ಈ ಪುಸ್ತಕ ನಿಮ್ ಅದು ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿನ ಅದ್ರಾಗ ತುಂಬಿರ್ತೈತಿ ಆ ಬುಕ್ಕದಾಗ. ಎಲ್ಲಿ ಹೋದೆ ನನ್ನ ಪ್ರೀತಿ ನಿನ್ನ ಜೀವ ನೆನೆಸ್ತೈತಿ, ಖುಷಿಯ ತುಂಬಿ ಕುಣಿದಾಡ್ತೈತಿ, ನಗೆಯ ತುಂಬಿ ಚೆಲ್ಲಾಡ್ತೈತಿ, ಮಾತಿನ ಮಳೆಯಾಗ ಹೊಡೆದೇವ ಜೋಲಿ, ನಾನು ನೀನು ಪ್ರೀತಿ ಮ್ಯಾಲೆ, ಎಲ್ಲಿ ಹೋದೆ ನನ್ನ ಪ್ರೀತಿ ನಿನ್ನ ಜೀವ ನೆನೆಸ್ತೈತಿ ಅಂತ ಹೇಳ್ತಾ ಇವತ್ತಿನ ಪ್ರೀತಿ ಬಗ್ಗೆ, ಮನಸ್ಸಿನ ಬಗ್ಗೆ. ಯಾಕಂದ್ರೆ ಗಂಡ ಹೆಂಡತಿ ಹೆಂಗ ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರ ಹಾಲು ಜೇನಂಗಿರ್ಬೇಕು, ಸಂಸಾರ ಸಾಗರದಾಗ ಕಲ್ಲಿನಂಗಿರ್ಬೇಕು, ಸಂಸಾರ ಸಾಗರದಾಗ ಕಲ್ಲಿನಂಗಿರ್ಬೇಕು. ಹೇಳಿದ್ರು ಆ ಕಡೆ ಸಂಸಾರ ಸಾಗರದಾಗ ಕಲ್ಲಂಗಿರ್ಬೇಕು, ಎಲ್ಲರ ಬಾಯಾಗ ಬೆಲ್ಲದಂಗಿರ್ಬೇಕು, ಬಲ್ಲವ್ರ ಮುಂದೆ ಬಿಲ್ಲಿನಂಗೆ ಬ ಬಾಳ್ಬೇಕು. ಇದ ಬದುಕು, ಇದ ಬದುಕ. ಈ ಬದುಕನ್ನ ನಾವು ತಿಳ್ಕೊಂಡು ಬದುಕಿದೀವಿ ಅಂದ್ರೆ ಎಲ್ಲ ಚಂದ ಆಕೈತಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ನನಗೂ ಒಂದು ಏನು ಸಂತೋಷ ಕರೆದಿದ್ದು. ಮತ್ತು ಒಂದು ಎಲ್ಲೇ ಫಂಕ್ಷನ್ಗೆ ಹೋದ್ರು ಎಷ್ಟೋ ದೂರ ಇದ್ರು ನಾ ಬಿಟ್ಟಿಲ್ಲ, ನನಗೆ ಯಾವಾಗ ಒಂದು ಏನೋ ಪುಣ್ಯ ಅದನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮತ್ತು ಮುಂಜಾನೆ ಆಗಲೇ ಅವ್ರು ಟಿ ವಿ ಅವ್ರು ಟಿ ವಿ ಅವ್ರು ಕರ್ಕೊಂಡ್ಬಂದು ಅವ್ರ ಸಂದರ್ಶನ ಮಾಡಿಸಿದ್ರು. ಇದು ಎಲ್ಲ ಒಂದು ಕಾರಣ. ನಾನು ಇಲ್ಲಿ ಪಾಟೀಲ್ ಪುಟ್ಟಪ್ಪ ಅವರ ಸಮ್ಮೇಳನದ ಅಧ್ಯಕ್ಷ ಇದ್ದಾಗ ನನಗೆ ಇಲ್ಲಿ ಕವಿಗೋಷ್ಠಿ ಒಂದು ನಮ್ಮ ನಾಗೂರ್ ಅಜ್ಜಾರ್ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ರು. ಅವಾಗ ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿರ್ತಾರ ಹಾಡ, ಹೆಂಗ ವರ್ಣಿಸಲಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಿಯಾಗಲೇ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ, ರಾತ್ರಿ ಯಾರ್ಯಾಗ ಆಕಾಶದೊಳಗ ಮೂಡಿನಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳ ಕವಿಗಳ ಪ್ರೀತಿ ಮಠದ ಗುಕ್ಕಿ. ಯೇಸು ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನನಗ ಕವಿಯ ಬರುವ ಹವ್ಯಾಸ ನನಗಿರಲಿ, ಕನಕದಾಸನಗ ಹರಿಯ ನಾಮವದ ಇರಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಂಗ ಉಳಿಲು ಸರ್ವಜ್ಞನಂಗ, ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ, ಕನ್ನಡ ಭೂಮಿ ವಿದ್ಯದ ಎಮ್ಮಿ ತುಂಬಿದಂತ ಪಣತಿ ಜ್ಞಾನದ ಬತ್ತಿ, ಕವಿತ್ರರ ಆತ್ಮದಾಗ ಬೆಳಗತಾವ ಜ್ಯೋತಿ, ಕವಿತರ ಆತ್ಮದಾಗ ಬೆಳಗತಾವ ಜ್ಯೋತಿ ಅಂತ ಹೇಳ್ತಾ, ಯಾವ ವಿಘ್ನವು ಕವಿಗಳು ಇಲ್ಲಿ ಹುಟ್ಟತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತಾರೋ ಮೆಟ್ಟಿ, ಅಧಿಕಾರದ ಆಸೆಗೆ ಬಡದಾಡ್ತಾರೋ ದೇಶವೇ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರ ಸಾಧು ಸಂತ ವೀರ ಸೂರರು ಬಡದಾಡ್ತಾರೋ ರಣರಂಗದ ಒಳಗ, ಶರಣರ ದಾಸರ ಮಾಡರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವ ಅಮೃತದ ಹೊಳೆಯ, ಎಂಥ ದಟ್ಟರು ಎದೆಯಾಗಿ ನಡುವಂಗ ಬಡದಾರ ಬುದ್ಧಿ ಮಳೆಯ, ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ, ಶರಣರ ದಾಸರು ಕವಿಗಳ ಸಂತರಿಗೆ ಆಡಿದವರ ನಿಂದಿ, ಮುಂದಿನ ಜನ್ಮಕ್ಕೆ ಆವು ಹುಟ್ಟತಾರ ಆ ಊರಿಗೆ ಹಂದಿ, ರಕ್ತದ ಬೆಳಕಿನ ಒಳಗ ರಾತ್ರಿ ಮೇದಂಗ ಸ್ವಲ್ಪ ನಿಮ್ಮೆಲ್ಲರ ಪ್ರೀತಿ ಹಂದರದಾಗ ಹಾರ ಕಟ್ತಾನ ಬೀಳಿಗೆ ಬಿದಿರಿ ಸಿದ್ದಪ್ಪ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ನನಗೊಂದು ಅವಕಾಶ ಕೊಟ್ಟಂತ ನನ್ನ ಎಲ್ಲ ತಾಯಂದ್ರಿಗೆ ವಂದಿಸಿಕೊಂಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅನುಭವದ ಅಮೃತವನ್ನೇ ಕವನ ರಚಿಸಿ ರಂಜಿಸುವ ಆಶುಕವಿಗಳಾದ ಸಿದ್ದಪ್ಪ ಬಿದರಿ ಅವರು ಸಮಾಜದ ಅಂಕುಡೊಂಕುಗಳನ್ನೇ ಎತ್ತಿ ತೋರಿಸುವ ಅದ್ಭುತ ವಾಕ್ಚಾತುರ್ಯ ಹೊಂದಿದ ಸೌಜನ್ಯಪೂರ್ಣ ವ್ಯಕ್ತಿ. ಈಗ ಅವರಿಗೆ ಜಿಲ್ಲಾ ಲೇಖಕಿಯರ ಸಂಘದಿಂದ ಸನ್ಮಾನ.
ಮೇಡಮ್, ಇನ್ನೊಂದು ಸ್ವಲ್ಪ. ಇಲ್ಲ ರೀ ಮೇಡಮ್. Thank you.